ಏರ್ಪೋರ್ಟ್ ಪ್ರಯಾಣಿಕರ ಪಿಕಪ್ಗೂ ದರ ನಿಗದಿ ಮತ್ತಷ್ಟು ದುಬಾರಿಯಾಗಿದೆ. ಕೆಂಪೇಗೌಡ ಏರ್ಪೋರ್ಟ್ ಆಗಮನದ ದ್ವಾರದ ಬಳಿ ವಾಹನಗಳಿಗೆ ಪಿಕಪ್ಗೆ ಮಾಡೋದಕ್ಕೆ ದರ ನಿಗದಿ. ಏರ್ಪೋರ್ಟ್ನಲ್ಲಿ ಪಿಕಪ್ಗೆ ಹಣ ನಿಗದಿ ಮಾಡಿದ್ದಕ್ಕೆ ಚಾಲಕ ಆಕ್ರೋಶ. ನಿನ್ನೆ ದರ ನಿಗದಿ ಮಾಡಿ ಹಣ ವಸೂಲಿ ಮಾಡಿದ ಏರ್ಪೋರ್ಟ್ ಆಡಳಿತ ಮಂಡಳಿ ಪಿಕಪ್ಗೆ ಹಣ ವಸೂಲಿ ಮಾಡಿದ್ರಂತೆ ರೊಚ್ಚಿಗೆದ್ದ ಚಾಲಕರು ಏರ್ಪೋರ್ಟ್ ಆಡಳಿತ ಮಂಡಳಿ ವಿರುದ್ಧ ಹಣ ವಸೂಲಿ ಆಕ್ರೋಶ ಹೊರಹಾಕಿದ ಏರ್ಪೋರ್ಟ್ ಚಾಲಕರು. ಇಷ್ಟು ದಿನ ಉಚಿತವಾಗಿ ಪಿಕಪ್ ಮಾಡುತ್ತಿದ್ದ ಚಾಲಕರು, ಆದರೆ ಇದೀಗ ಪಿಕಪ್ಗೆ ಹೆಚ್ಚುವರಿ ಲೈನ್ ಮಾಡಿ ಹಣ ವಸೂಲಿ. ಕಾರ್, ಜೀಪ್ ಪಿಕಪ್ ಪ್ರವೇಶಕ್ಕೆ 7 ನಿಮಿಷದವರೆಗೂ 150 ದರ ನಿಗದಿ. ಬಸ್ಗೆ 600 ರೂಪಾಯಿ, ಟಿಟಿಗೆ 300 ರೂಪಾಯಿ ಪ್ರವೇಶ ದರ ನಿಗದಿ. ನೂತನ ದರ ಕಂಡು ಬೆಚ್ಚಿಬಿದ್ದ ಪ್ರಯಾಣಿಕರು ಪಿಕಪ್ಗೂ ಹಣ ಕೊಡಬೇಕಾ ಅಂತ ಏರ್ಪೋರ್ಟ್ ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶ. ಚಾಲಕರು ಆಕ್ರೋಶ ಹೊರಹಾಕಿದ್ದಂತೆ ತಾತ್ಕಾಲಿಕವಾಗಿ ವಸೂಲಿ ನಿಲ್ಲಿಸಿದ ಏರ್ಪೋರ್ಟ್ ಆಡಳಿತ ಮಂಡಳಿ ನಾಳೆ ದರ ನಿಗದಿ ವಿರುದ್ಧ ಏರ್ಪೋರ್ಟ್ನಲ್ಲಿ ಪ್ರತಿಭಟನೆಗೆ ಚಾಲಕರು ಸಜ್ಜು. Vedamurthy, NKS TV4 news, Bengaluru.